ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ವೃತ್ತಗಳ ಅಧ್ಯಾಯದ ಮೇಲೆ ಮುಂದುವರ್ಸೋಣ. ಮೊದಲನೇ ಪ್ರಕಾರದ ಪ್ರಶ್ನೆಗಳು ಏನಂತ ಬಂದಿದೆ ಅಂತ ನೋಡಿ. ನಾನು ಸಮಸ್ಯೆಗೆ ಪರಿಹಾರವನ್ನು ಪ್ರಾರಂಭ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಪರಿಕಲ್ಪನೆ ಐತಿಲ್ಲ ಎಲ್ಲರಿಗೂ ನಿಮ್ಗೆ? ಅಂದ್ರೆ ನೀವು ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಗಮನ ಇರಲಿ. ಓ ಕೇಂದ್ರವಿರುವ ವೃತ್ತಕ್ಕೆ, ಓ ಅನ್ನ ಕೇಂದ್ರವಾಗಿ ಹೊಂದಿರತಕ್ಕಂಥ ಒಂದು ವೃತ್ತ ಇದೆ. ಈ ರೀತಿ ಓ ಕೇಂದ್ರವನ್ನು ಹೊಂದಿರತಕ್ಕಂಥ ಒಂದು ವೃತ್ತ ಇದೆ. ಓ ಕೇಂದ್ರವಿರುವ ವೃತ್ತಕ್ಕೆ ಪಿ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾದ, ಹೊರಗಡೆ ಒಂದು ಪಿ ಬಿಂದು ಅದ, ಇಲ್ಲಿ ಹೊರಗಡೆ ಇಲ್ಲೊಂದು ಪಿ ಬಿಂದು ಅದ. ಪಿ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾದ PA ಮತ್ತು PB, PA ಮತ್ತು PB. ನೋಡಿ, PA ಮತ್ತು PBಗಳ ನಡುವಿನ ಕೋನ 80 ಡಿಗ್ರಿ. ಇದ್ರ ನಡುವಿನ ಕೋನ ಎಷ್ಟೈತಿ? 80 ಡಿಗ್ರಿ ಇದೆ. ಹಾಗಾದ್ರೆ ಏನ್ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ? POA ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ಯಾವ ಕೋನವನ್ನು ಕಂಡುಹಿಡಿಬೇಕಾಗೈತಿ? POA ಕೋನವನ್ನು ಕಂಡುಹಿಡಿಬೇಕಾಗೈತಿ. POA ಇಲ್ಲಿ ಮಾರ್ಕ್ ಮಾಡ್ಕೋತೀನಿ ನೋಡ್ರಿ, ಸ್ವಲ್ಪ ಲಕ್ಷ ಕೊಡ್ರಿ. POA ಇರ್ಲಿ ತಗೋರಿ, ಈಗ ಇರಲಿ. POA ಕೋನವನ್ನು ಕಂಡುಹಿಡಿಬೇಕಾಗೈತಿ. ನಿಮ್ಗೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಹಿಂಗೆ ಸ್ಪರ್ಶಕಗಳನ್ನ ಎಳೆದ್ರಿ ಮತ್ತೆ ಹಿಂಗೆ OP ಸೇರಿಸ್ಕೊಂಡ್ರೆ ಅಂದ್ರೆ ಇಲ್ಲೇನ ಆ ಎರಡು ಸ್ಪರ್ಶಕಗಳ ನಡುವು ಕೋನ ಉಂಟಾಗಿರ್ತಲ್ಲ, ಅದು ಡಿವೈಡ್ ಆಕೈತಿ, ಅರ್ಧ ಅರ್ಧ ಆಗ್ತೈತಿ ಅನ್ನೋದು ನಿಮ್ಗೆ ಗೊತ್ತೈತಿ. ಪ್ರಮೇಯ ಸಾಧಿಸಿದಿಲ್ಲ, ಇವು ಒಂದಕ್ಕೊಂದು ಸರ್ವಸಮ ತ್ರಿಭುಜಗಳಾಗ್ತಾವ. ಯಾವ ಈ ತ್ರಿಭುಜ ಮತ್ತು ಈ ತ್ರಿಭುಜ ಒಂದಕ್ಕೊಂದು ಸರ್ವಸಮ ಆಗ್ತಾವ. ಹೀಗಾಗಿ ಈ ಕೋನ ಅಷ್ಟ ಇದಷ್ಟೇ ಎಷ್ಟಾಕತಿ ಇಲ್ಲಿ ನೋಡಿ, ಇನ್ನು ಇದಷ್ಟ 40 ಡಿಗ್ರಿ ಆಗ್ತೈತಿ. ಯಾವುದು ಈ ಪಾರ್ಟ್ ಇದಷ್ಟೇ ಎಷ್ಟಾಕತಿ? 40 ಡಿಗ್ರಿ ಆಗ್ತದೆ. ಇದು ಟೋಟಲ್ 80 ಐತಿ. ಅಂದ್ರೆ APO ಎಷ್ಟಾಕತಿ? 40 ಐತಿ, 40 ಆಗ್ತೈತಿ. ಆಮೇಲೆ OA ನಿಮ್ಗೆ ತ್ರಿಜ್ಯ ಆಗ್ತೈತಿ, AP ಏನಾಗ್ತೈತಿ? ಸ್ಪರ್ಶಕ ಆಗ್ತೈತಿ. ಈ ಕೋನ ಎಷ್ಟು ಹೇಳ್ರಿ? 90 ಡಿಗ್ರಿ ಆಗ್ತೈತಿ. ಈಗ ತ್ರಿಭುಜದ ಮೂರು ಒಳಕೋನಗಳ ಮೊತ್ತದ ನಾಲೆಜನ್ನು ಯೂಸ್ ಮಾಡೋದು, ಅದನ್ನು ಉಪಯೋಗ ಮಾಡಿ POA ಕಂಡುಹಿಡಿಬೇಕು. ಸ್ವಲ್ಪ ಲಕ್ಷ ಕೊಡ್ರಿ. ಈಗ ಕೋನ APO equal to, ನಾ ಏನೇನು ಲೆಕ್ಕಾಚಾರ ಮಾಡ್ಕೊಂಡು ನೋಡ್ರಿ, ಬರಿತೀನಿ ನೋಡ್ರಿ. ಕೋನ APO equal to 80 divided by 2 ನೇರವಾಗಿ ಬರೆದ್ಬಿಡ್ತೀನಿ. ಅಂದ್ರೆ ಎಷ್ಟಾಗ್ತದೆ? 40 ಡಿಗ್ರಿ ಆಯ್ತು. ಕೋನ APO equal to ಎಷ್ಟಾಯ್ತು? 40 ಡಿಗ್ರಿ ಆಯ್ತು, ಹೌದಾ? ಆಮೇಲೆ ಕೋನ OAP, cone OAP ಅಂದ್ರೆ ಎಷ್ಟು? 90 ಡಿಗ್ರಿ. ಕೋನ್ OAP ಅಂದ್ರೆ ಎಷ್ಟು? 90 ಡಿಗ್ರಿ. ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನ 90 ಡಿಗ್ರಿ. ಈಗ ತ್ರಿಭುಜ OAP ನಲ್ಲಿ ನೋಡ್ರಿ, ನಾನು ತ್ರಿಭುಜ OAPಗೆ ಡೈರೆಕ್ಟ್ ಹೋಗ್ತೀನಿ. ನನಗೆ ಬೇಕಾಗೈತಿನ POA ಕೋನ ಬೇಕಾಗೈತಿ. ಕೋನ POA equal to, ಕೋನ POA equal to ನೋಡ್ರಿ, ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ ಇರ್ತೈತಿ. ಭಾಳ ಡೀಟೇಲ್ ಬರೆಯೋದು ಬೇಡ. 180 ಒಳಗ ಎರಡು ಕೋನಗಳನ್ನು ಕಳಿದೈತಿ. ಅವನ ಹೆಸರಿಸಂಗಿಲ್ಲ, ನಾ ಡೈರೆಕ್ಟ್ ಕಳೆದು ಬಿಡ್ತೀನಿ. ಒಂದ 40 ಐತಿ, ಇನ್ನೊಂದು ಎಷ್ಟೈತಿ? 90 ಐತಿ. ಯಾವ್ಯಾವ ಅನ್ನೋದು ಸ್ಪಷ್ಟಪಡಿಸೈತಿ ಅಲ್ಲಿ ನಿಮಗೆ ಈಗಾಗಲೇ. ಅಂದ್ರೆ ಒಂದ 90 ಡಿಗ್ರಿಗೆ ಬಿಡಬೇಕು, ಇನ್ನೊಂದು ಕೋನ ಎಷ್ಟೈತಿ? 40 ಡಿಗ್ರಿ ಬಿಡಬೇಕು. ಇವೆರಡು ಬಿಟ್ರಿ ಅಂದ್ರ ಕೂಡಿಸಿ 180ರೊಳಗೆ ಕಳೆದು ಬಿಟ್ರಿ ಅಂದ್ರ ಮೂರನೇ ಕೋನ ಐತ್ಲಿ ಯಾವ್ದದು? POA ಸಿಗ್ತೈತಿ ನಿಮ್ಗೆ. 180 ಮೈನಸ್ 90 ಪ್ಲಸ್ 40, 130. 90, 180 ಒಳಗೆ 130 ಕಳೆದ್ರೆ ಎಷ್ಟು ಉಳಿತು? 50 ಡಿಗ್ರಿ ಉಳಿತು. ಇದು ಕೋನ್ POAದ ಬೆಲೆ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ. ಎರಡನೇ ಪ್ರಶ್ನೆ, ಇಲ್ಲೊಂದು ಡಯಾಗ್ರಾಮ್ ಕೊಟ್ಟಿದಾರ. ಬಹಳ ಸುಲಭ ಪ್ರಶ್ನೆ ಇದೆ ಮತ್ತು ನೇರವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಕೊಟ್ಟಿರುವ ಚಿತ್ರದಲ್ಲಿ ಛೇದಕ ರೇಖೆ ಬರೆಯಿರಿ ಅಂದ. ನಿಮಗೆ ಛೇದಕ ಅಂದ್ರೆ ಏನು ಅಂತ ಗೊತ್ತಿರಬೇಕು. ಒಂದು ವೃತ್ತವನ್ನು ನಿರ್ದಿಷ್ಟವಾಗಿ ಎರಡು ಬಿಂದುಗಳಲ್ಲಿ ಸಂಧಿಸುವ ರೇಖೆಗೆ ಏನಂತ ಕರೀತಾರ? ವೃತ್ತ ಛೇದಕ ಅಂತ ಕರೀತಾರೆ. ಇಲ್ಲಿ ಎರಡು ಬಿಂದುಗಳಲ್ಲಿ ಸಂಧಿಸು ಬಹಳ ಬರ್ತಾವ. ಇಲ್ಲಿ ಹಿಂಗ ನೋಡಿದ್ರೆ ಇದು ಸಂಧಿಸೈತಿ, ಇದು ಕೂಡ ಎರಡು ಬಿಂದುಗಳ ಸಂಧಿಸೈತಿ, ಆಮೇಲೆ ಇದು ಕೂಡ ಸಂಧಿಸೈತಿ PQ. ಆದ್ರ ಇವಕ್ಕೆ ನಿರ್ದಿಷ್ಟ ಹೆಸರುಗಳದಾವ. ಇಲ್ಲಿ ನೋಡಿ, ಇದು ಒಂದ ಬಿಂದುಗಳ ಸಂಧಿಸೈತಿ, XY ಅಂತೂ ಆಗಂಗಿಲ್ಲ. PQ ನಿಮಗೆ ಜ ಆಗ್ತತಿ. ಆಮೇಲೆ ಈ ಲೈನ್ ಹೆಸರು ಕೊಟ್ಟಿಲ್ಲ ಇದಕ್ಕೆ. ಇದೇನಾಗ್ತೈತಿ? ಓದ್ ಮುಖಾಂತರ ಹಾದು ಹೋದ್ರೆ ಅದು ವ್ಯಾಸ ಆಗ್ತೈತಿ. ಅಂದ್ರೆ ನಿಮ್ಗೆ ಇಲ್ಲಿ ಯಾವ್ದು ಸ್ಪರ್ಶಕ ಛೇದಕ ಆಗ್ಬೇಕು? MN ಛೇದಕ ಆಗ್ಬೇಕಂತ ನಾವು ಅರ್ಥ ಮಾಡ್ಕೋಬೇಕು. ಆ ಡಯಾಗ್ರಾಮ್ ಅನ್ನ ಸರಿಯಾಗಿ ನೋಡ್ಬೇಕು. ಛೇದಕ ರೇಖೆ ಬರೆಯಿರಿ ಅಂದರ ಛೇದಕ ರೇಖೆ ಈಕ್ವಲ್ ಟು ಏನ್ ಬರಿಬೇಕು ನಾವು? MN ಇಲ್ಲಿ ಛೇದಕ ರೇಖೆ ಆಗ್ತೈತಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದಕ್ಕಿಂತ ಹೆಚ್ಚಿಗೆ ಏನಿಲ್ಲಿ ಅಧ್ಯಯನ ಮಾಡೋದಿಲ್ಲ. MN ಛೇದಕ ರೇಖೆ ಆಗ್ತದೆ. MN ಇದ್ದದ್ದು ಛೇದಕ ರೇಖೆ ಅನ್ನೋದನ್ನ ಗಮನಿಸ್ತೀವಿ. ಮುಂದಿನ ಒಂದು ಪ್ರಶ್ನೆ ಮತ್ತು ಅಂತದ ಪ್ರಶ್ನೆ ಇದೆ ನೋಡ್ರಿ, ಅದೇ ಪ್ರಕಾರದ್ದು. ಚಿತ್ರದಲ್ಲಿ ವೃತ್ತದ ಛೇದಕ ರೇಖೆ ಬರೆಯಿರಿ. ವೃತ್ತದ ಛೇದಕ ರೇಖೆ ಇಲ್ಲೂ ಕೂಡ ಯಾವ್ದು ಉತ್ತರ ಆಗ್ತದ? MN ಅನ್ನ ಛೇದಕ ರೇಖೆ ಆಗ್ತದ. ಸ್ಪರ್ಶಕ ಬರೆಯಿರಿ ಅಂದ್ರೆ ಏನ್ ಬರಿಬೇಕು ನೀವು? AB ಬರಿಬೇಕು. AB ಸ್ಪರ್ಶಕ ಆಗ್ತದ. ಹಂಗ ಇಲ್ಲಿ ಇದ್ದದ್ದು ನೋಡ್ರಿ, CD ಏನಾಗ್ತದ ನಮ್ಗ? ಜ ಆಗ್ತದ. OE ಏನಾಕತಿ? ತ್ರಿಜ್ಯ ಆಗ್ತದ. MN ಏನಾಗ್ತದ? ಛೇದಕ ರೇಖೆ ಆಗ್ತದ. ಛೇದಕ ರೇಖೆ ಈಕ್ವಲ್ ಟು ಏನ್ ಬರಿಬೇಕು ನೀವು? MN ಅಂತ ಬರಿಬೇಕು. ಛೇದಕ ರೇಖೆ MN. ಈಗ ಇಮಿಡಿಯೇಟ್ಲಿ ಡಯಾಗ್ರಾಮ್ ತಕ್ಕೋದ್ ಕೂಡಾಕ್ ಮ್ಯಾನೇಜ್ ಆಗಂಗಿಲ್ಲ. ಹಂಗ ನೀವು ಬೆಟರ್ ಅಂದ್ರೆ ನಿಮ್ಮ ಹತ್ರ Target 40 ಬುಕ್ ಇತ್ತಂದ್ರೆ ಅಲ್ಲಿ ಪ್ರಶ್ನೆ ಅಬ್ಸರ್ವೇಷನ್ ಮಾಡಿ ಅಲ್ಲಿ ಉತ್ತರವನ್ನ ಇದ್ರೊಳಗೂ ಬರ್ಕೋತ ಹೋಗ್ಬೋದು. ಇಲ್ಲ ಇಲ್ಲಿ ಪ್ರಶ್ನೆ ನಿಮ್ಗೆ ಡಿಸ್ಪ್ಲೇ ಆಗೇ ಇರ್ತೈತಿ, ನೇರವಾಗಿ ಉತ್ತರವನ್ನ ಬರಿತಾ ಹೋಗ್ರಿ. ಚಿತ್ರದಲ್ಲಿ BCU, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. BC ಏನಂತ ಹೇಳ್ಬೇಕು? ಇಲ್ಲಿ ನೋಡ್ರಿ, AOB ಇದು ವ್ಯಾಸ ಆಗ್ತದೆ. DBE ಏನಾಕತಿ? ಸ್ಪರ್ಶಕ ಆಗ್ತದೆ. BC ಏನಾಕತಿ? ವೃತ್ತದ ಜ. ವೃತ್ತದ ಜ. ಮತ್ತು ಜ ಅಂದ್ರೆ ಏನೇನು ವ್ಯಾಖ್ಯೆ ಹೇಳ್ಕೋತ ಕೊಡಂಗಿಲ್ಲ, ನೇರವಾಗಿ ಬರಿತೀನಿ. ವೃತ್ತದ BCU ವೃತ್ತದ ಜಾವ ಆಗಿದೆ. BCU ವೃತ್ತದ ಜ ಆಗಿದೆ. BCU ವೃತ್ತದ ಜ ಆಗಿದೆ. ಇಷ್ಟು ಹೇಳಿದರೆ ಸಾಕು. ಇದು ಜ ಆಗೈತಿ ಅಂತ ನಮ್ಗೆ ಗುರುತಿಸ್ಲಿಕ್ಕೆ ಬಂದರೆ ಸಾಕು. ಮುಂದಿನ ಪ್ರಶ್ನೆಯನ್ನ ಗಮನಿಸ್ರಿ. ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ TPTRಗಳು ಸ್ಪರ್ಶಕಗಳಾದ್ರೆ, ಚಿತ್ರ ನೋಡ್ಬೇಕು ಸರಿಯಾಗಿ. TP ಒಂದು ಸ್ಪರ್ಶಕ ಐತಿ, TR ಕೂಡ ಏನದ ಸ್ಪರ್ಶಕ ಅದ. ಹಾಗಾದ್ರೆ PTR ನ ಅಳತೆ ಎಷ್ಟು? ಬಹಳ ಸರಳ ಇದೆ. ನಿಮಗೆ ಈ ರೀತಿ ಒಂದು ವೃತ್ತ ಹಾಕಿ ಬಾಹ್ಯ ಬಿಂದುವಿನಿಂದ ಸ್ಪರ್ಶಕ ಎಳೆದ ಎರಡು ತ್ರಿಜ್ಯಗಳನ್ನ ಸೇರಿಸ್ಕೊಂಡ್ರೆ ಇಲ್ಲಿ ಒಂದು ಚತುರ್ಭುಜ ಕಾಣ್ತೈತಿ, OPTR ಚತುರ್ಭುಜ. ಇಲ್ಲಿ ಅಭಿಮುಖವಾಗಿರ್ತಕ್ಕಂಥ ಕೋನಗಳ ಮೊತ್ತ 180 ಇರ್ತೈತಿ. ಇಲ್ಲಿ ನೋಡ್ರಿ, ಯಾಕಂದ್ರೆ ಇದು 90 ಇರ್ತೈತಿ, ಇದು 90 ಇರ್ತೈತಿ. ಎರಡು ಕೂಡಿಸಿದ್ರೆ ಎಷ್ಟಿರ್ಬೇಕು? 180 ಹಾಕ್ಬೇಕು. ಚತುರ್ಭುಜದ ನಾಲ್ಕು ಒಳಕೋನಗಳ ಮೊತ್ತ ಎಷ್ಟಿರ್ಬೇಕು? 360 ಇರ್ಬೇಕು. ಅಂದ ಹಾಗೆ ಓ ನಲ್ಲಿ ಉಂಟಾಗ್ತಕ್ಕಂಥ ಕೋನ ಮತ್ತು ಟಿ ನಲ್ಲಿ ಉಂಟಾಗ್ತಕ್ಕಂಥ ಕೋನ ಅಂದ್ರೆ ಇದರ ಅರ್ಥ ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಕಗಳ ನಡುವಿನ ಕೋನ. ನೆನಪಿಟ್ಕೋರಿ ಯಾವತ್ತು ಬಾಹ್ಯ ಬಿಂದುವಿನಿಂದ ಒಂದು ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆದಾಗ ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಇವೆರಡು ಸರಳ ಕೋನ ಪೂರಕ ಆಗಿರ್ತಾವ. ಅಂದ್ರೆ ಎರಡು ಕೂಡಿಸಿದ್ರೆ 180 ಡಿಗ್ರಿ ಇರ್ತಾವ. ನಿಮಗೆ ಇದು 110 ಕೊಟ್ಟಿದಾರೋ ಕೇಳಿದಾರೇನ? PTQ ಕೇಳಿದಾರೆ, ಬಹಳ ಸರಳವಾಗಿ PTR ಕೇಳಿದಾರೆ. ಈಗ ನೋಡ್ರಿ, ಕೋನ್ ಪಿ ನಾ ಏನ್ ಹೇಳಿದೆ ಈಗ ನಿಮ್ಗ? ಕೋನ್ PTR ಮತ್ತು ಇನ್ನೊಂದು ಯಾವುದು? ಕೋನ PTR ಮತ್ತು ಕೋನ POR. POR ಅಂದ್ರೆ ಏನು? ತ್ರಿಜ್ಯಗಳ ನಡುವಿನ ಕೋನ ಅದು. PTR ಅಂದ್ರೆ ಏನು? ಸ್ಪರ್ಶಕಗಳ ನಡುವಿನ ಕೋನ. ಇವೆರಡು ಕೂಡಿಸಿದ್ರೆ ಯಾವತ್ತು ಎಷ್ಟು ಇರ್ತೈತೆ ಅಂತ ಹೇಳಿದ್ನ ಈಗ ಜಸ್ಟ್ ನಿಮ್ಗೆ 180 ಡಿಗ್ರಿ ಇರ್ತೈತಿ ಅಂತ ಹೇಳಿದೆ. ಕೋನ್ PTR, cone PTR ಗೊತ್ತಿಲ್ಲ ನಮಗೆ, ಕೋನ್ POR ಗೊತ್ತಿದೆ. ಕೋನ್ PTR plus 110 equal to 180. ಸರಳ ಸಮೀಕರಣ ಬಿಡಿಸೋದು ಬರ್ತೈತಿ, ಇಲ್ಲೇನು ದೊಡ್ಡ ಗಣಿತ ಬರಂಗಿಲ್ಲ. ಸ್ವಲ್ಪ ನಾಲೆಜ್ ಅಪ್ಲೈ ಮಾಡೋದೈತಿ, ಸ್ವಲ್ಪ ಮನಸ್ಥಿತಿ ಇಟ್ಕೋಬೇಕಷ್ಟ. Cone PTR equal to 180 minus 110 ಅಂದ್ರೆ ಎಷ್ಟು ಬಂತು? 70 ಡಿಗ್ರಿ ಬಂತ ಇಲ್ಲ? ಅಂದ್ರೆ ಇದು 110 ಐತೆ ಅಂದ್ರೆ ಇದು ಎಷ್ಟು ಆಗ್ಬೇಕು? 70 ಡಿಗ್ರಿ ಆಗ್ಬೇಕು ಅನ್ನೋದನ್ನ ನಾವು ತಿಳ್ಕೊಳ್ತೀವಿ. ಬಾಹ್ಯ ಬಿಂದುವಿನಿಂದ ಏನು ವೃತ್ತಕ್ಕೆ ಸ್ಪರ್ಶಕಗಳು ಎಳಿತಿರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ರೀತಿಯ ಪ್ರಶ್ನೆಗಳನ್ನ ಸಂಯೋಜಿಸ್ತಾರ. ನೀವು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮತ್ತೊಂದು ವಿಭಿನ್ನವಾಗಿರ್ತಕ್ಕಂಥ ಪ್ರಶ್ನೆ ಇದೆ ನೋಡ್ರಿ. ಚಿತ್ರದಲ್ಲಿ ಓ ಕೇಂದ್ರವಾಗುಳ್ಳ ವೃತ್ತಕ್ಕೆ, ಓ ಕೇಂದ್ರವನ್ನು ಹೊಂದಿರತಕ್ಕಂಥ ವೃತ್ತಕ್ಕೆ BP ಮತ್ತು BQ, BP ಮತ್ತು BQ ಏನದಾವ ಅಂದ್ರೆ ಸ್ಪರ್ಶಕಗಳದಾವ. OPQ 20 degree ಅದ, ಹಾಗಾದ್ರೆ PBQ ಕಂಡುಹಿಡಿಬೇಕಾಗೈತಿ. ನೋಡ್ರಿ, OPQ 20 degree ಅದ, ನೀವೇನ್ ಕಂಡುಹಿಡಿಬೇಕಾಗೈತಿ? PBQ ಅನ್ನ ಕಂಡುಹಿಡಿಬೇಕು, ಇದನ್ನ ಕಂಡುಹಿಡಿಬೇಕು, ಸರಿನಾ? ಈಗ ನಿಮ್ಗ ಈ ಕೋನ ಸಿಗ್ಬೇಕಂದ್ರ ಇಲ್ಲಿ ಓದಾಗಿನ ಕೋನ ಗೊತ್ತು, ಅಂದ್ರ ತ್ರಿಜ್ಯಗಳ ನಡುವಿನ ಕೋನ ಗೊತ್ತಬೇಕು, ತ್ರಿಜ್ಯಗಳ ನಡುವಿನ ಕೋನ ಗೊತ್ತಾಗಬೇಕು. ಈಗ ಲಕ್ಷ ಕೊಡ್ರಿ ಒಂದ್ ಸ್ವಲ್ಪ, ಹಂಗ ಇಲ್ಲಿ ರಫ್ ಡಯಾಗ್ರಾಮ್ ಹಾಕಿ ಹೇಳ್ತೀನಿ ನೋಡ್ರಿ. ಈ ಡಯಾಗ್ರಾಮ್ದಾಗ ನೋಡ್ರಿ, ಇಲ್ಲಿ ಇದು ನಿಮ್ಗೆ ಜಾ ಅದ, ಇದು ವೃತ್ತ ಕೇಂದ್ರ ಇದೆ. ಇವೆರಡು ಸೇಮ್ ಇರ್ತಾವ ಇಲ್ಲಿ ನೋಡ್ರಿ.
ಒಂದೇ ವೃತ್ತದ ತ್ರಿಜ್ಯಗಳು. ಸಮದ್ವಿಬಾಹು ತ್ರಿಭುಜ ಆಗ್ತದೆ. ಇದು ಎಷ್ಟು ಕೊಟ್ಟಿದ್ದಾವ? 20 ಡಿಗ್ರಿ ಕೊಟ್ಟಿದ್ದಾನ. ಅಂದ್ಮೇಲೆ ಇದು ಕೂಡ ಎಷ್ಟಿರಬೇಕು? ಸಮನಾಗಿರುವ ಬಾಹುಗಳಿಗೆ ಅಭಿಮುಖವಾಗಿರ್ತಕ್ಕಂಥ ಕೋನಗಳು ಸೇಮ್ ಇರ್ತಾವ. ಅಂದ್ರೆ ಇದು ಕೂಡ ಎಷ್ಟಿರಬೇಕು? 20 ಇರಬೇಕು. ಇದು 20, ಇದು 20 ಅಂದ್ರೆ ಇದು ಉಳಿತು ಎಷ್ಟು? ಮೂರನೇ ಕೋನ 140 ಆತಿಲ್ಲ. ಅದು ಎರಡು ಕೂಡಿಸಿದ್ರೆ 40 ಆಕತ್ತೆ. ಅಂದ್ರೆ ನಿಮ್ಗೆ ಓನಾಗಿ 140 ಡಿಗ್ರಿ ಉಂಟಾಗಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದು 140 ಆತು ಅಂದ್ರೆ ಇದೆಷ್ಟಿರ್ಬೇಕು? ಎರಡು ಕೂಡಿಸಿದ್ರೆ 180 ಇರ್ಬೇಕಲ್ಲ. ಅಂದ್ರೆ ಪಿ ನಾಗಿಂದ ಎಷ್ಟಿರ್ಬೇಕು? 40. 40 ಡಿಗ್ರಿ ಉತ್ತರ ಬಂತು. ಈಗ ಇದನ್ನ ಏನ ಹಂತ ಹಂತವಾಗಿ ಬರ್ಕೊಂತ ಹೋಗೋಣ, ಲಕ್ಷ ಕೊಟ್ರೆ ಎಲ್ಲರೂ. ಸರಿ, ಈಗ ಮೊದಲನೇ ಕೆಲಸ ನಾವೇನ್ ಮಾಡ್ಬೇಕಂದ್ರೆ ತ್ರಿಭುಜ OPQ ನಲ್ಲಿ ನೋಡ್ರಿ, ತ್ರಿಭುಜ OPQ ನಲ್ಲಿ OP equal to OQ ಐತಿ. OP equal to OQ. ಆದ್ದರಿಂದ ಕೋನ್ OQP equal to ಇದು ಕೂಡ 20 ಡಿಗ್ರಿ ಅನ್ನೋದನ್ನ ಬರಿಬೇಕು. 20 ಡಿಗ್ರಿ. OPQ equal to ಎಷ್ಟು? 20 ಡಿಗ್ರಿ. ಅದು ನೇರವಾಗಿ 20 ಡಿಗ್ರಿ ಬರ್ಕೋತೀನಿ ನಾನು. ಇದು 20 ಆಗೋದ್ರಿಂದ, ಆದ್ದರಿಂದ ಇದು 20 ಡಿಗ್ರಿ ಆಗೋದ್ರಿಂದ ಈಗ ಯಾವ ತ್ರಿಭುಜ ತಗೋಬೇಕು? ತ್ರಿಭುಜ POQ ತಗೊಳ್ಳೋಣ ನೋಡಿ. ತ್ರಿಭುಜ POQ ನಲ್ಲಿ, ತ್ರಿಭುಜ POQ ನಲ್ಲಿ cone POQ equal to, cone POQ equal to 180 ಒಳಗ ಏನ್ ಕಳೀತೀರಿ? 20 ಮತ್ತು 22 ಕೂಡಿಸ್ಕೊಳ್ಳಿರಿ. 20 ಪ್ಲಸ್ 20 ಮಾಡ್ರಿ. 20 ಪ್ಲಸ್ 20 ಅಂದ್ರೆ 180 ಮೈನಸ್ 40 ಅಂದ್ರೆ ಎಷ್ಟಾಯ್ತು? 140 ಡಿಗ್ರಿ ಆತೋ ಇಲ್ಲ? 140 ಡಿಗ್ರಿ. ನೋಡ್ರಿ, cone POQ equal to, confusion ಮಾಡ್ಕೋಬೇಡ್ರಿ, ಸ್ವಲ್ಪ ಇಲ್ಲಿ ಸರಿಯಾಗಿ ಮೂಡ್ಲಿಲ್ಲ ಒಂದಿದ. Cone POQ equal to 180. ಈ ತ್ರಿಭುಜ ತಗೊಂಡೇನ ಇಷ್ಟ, ಏನು ಬೇರೆ ಇಲ್ಲ. ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ ಇರ್ತೈತಿಲ್ಲ, ಅದನ್ನ ಉಪಯೋಗ ಮಾಡತ್ತೀವಿ. 20 20 ಬಿಡ್ತೀನಿ ಎರಡು, 180 ಒಳಗೆ ಇದು POQ ಸಿಗ್ತೈತೆ ನಂಗೆ. POQ ಎಷ್ಟಾಯ್ತು ನಿಮ್ಗೆ? ಕೋನ್ POQ 140 ಆತು. ಈಗ ಕೋನ್ POQ, cone POQ, cone POQ ಐತ್ಲ, ಇದು 140 ಕಂಡು ಹಿಡ್ಕೊಂಡಿಲ್ಲ. ತ್ರಿಜ್ಯಗಳ ನಡುವಿನ ಕೋನ ಕೋನ್ POQ. ಆಮೇಲೆ ಕೋನ PBQ ಬರಿತೀನಿ. ಏನ್ ಕಂಡು ಹಿಡ್ಬೇಕಾಯ್ತು? PBQ ನ ಕಂಡು ಹಿಡ್ಬೇಕಾಗಿಲ್ಲ. ಸರಿ, ಕೋನ್ PBQ ಕಂಡು ಹಿಡಿತೀನಿ, ಬರಿತೀನಿ. ಇದು ಸ್ಪರ್ಶಕಗಳ ನಡುವಿನ ಕೋನ. ನೋಡ್ರಿ, ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಇವೆರಡರ ಮೊತ್ತ ಎಷ್ಟಕ್ಕೆ ಸಮ ಇರಬೇಕು? 180ಕ್ಕೆ ಸಮ ಇರಬೇಕು, 180 ಡಿಗ್ರಿ. POQ ಈಗಾಗಲೇ 140 ಅಂತ ಗೊತ್ತು ಮಾಡ್ಕೊಂಡಿದ್ದಾರೆ, 140 ಹಾಕೋನು. Cone PBQ equal to ಎಷ್ಟಾಯ್ತು? 180 ಡಿಗ್ರಿ ಆಯ್ತು. ಅಂದ್ರೆ cone PBQ equal to ಎಷ್ಟಾಯ್ತು ನಮಗ? 180 degree minus 140 degree. 180ರೊಳಗ 140 ಕಳೆದ್ರ ಬರ್ತಕ್ಕಂತಹ ಬೆಲೆ ಎಷ್ಟು? 40 ಡಿಗ್ರಿ. ಅಂದ್ರೆ ಕೋನ್ PBQ ಬೆಲೆ ಎಷ್ಟು ಅಂತ ನಾವು ಗೊತ್ತು ಮಾಡ್ಕೊಂಡ್ವಿ, 40 ಡಿಗ್ರಿ ಆಗ್ತದೆ ಅನ್ನೋದನ್ನ ತಿಳ್ಕೊಂಡ್ವಿ. ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ. ಬಹಳ ಸುಲಭ ಇದೆ. ಇಲ್ಲಿ ಬೇಸಿಕ್ ನಾಲೆಜ್, ಜಾಮೆಟ್ರಿಕಲ್ ನಾಲೆಜ್ ಬೇಕಾಗ್ತದ. ಮತ್ತೆ ಈ ವೃತ್ತಗಳ ಅಧ್ಯಾಯದ ಮೇಲೆ ಇತ್ತೀಚೆಗೆ ನೀವು ಅಧ್ಯಯನ ಮಾಡಿರ್ತಕ್ಕಂಥ ಅಂಶಗಳು ಕೂಡ ತಮಗೆಲ್ಲ ಬೇಕಾಗ್ತದೆ. ಮುಂದಿನ ಪ್ರಶ್ನೆ ನೋಡ್ರಿ, ಏಳನೇ ಪ್ರಶ್ನೆ ಏನಿದೆ ಅಂತ. ಕೋನ AOB equal to 2 times APB. Cone AOB equal to 2 times APB ಅಂದ್ರೆ ಇದು ಎಕ್ಸ್ ಇದ್ರ ಇದೇನೈತಿ? 2x ಐತಿ. APB ಯ ಬೆಲೆಯನ್ನು ಕಂಡುಹಿಡಿರಿ ಅಂತ ಹೇಳಿದಾರೆ. ಕೋನ AOB APB ಯ ಎರಡರಷ್ಟು, 2 times APB. APB equal to X ಆದರೆ ನೋಡ್ರಿ, ಕೋನ್ APB equal to X ಆದರೆ ಕೋನ್ AOB equal to ಇವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಎಷ್ಟಾಗಬೇಕದು? 2x ಆಗ್ತದೆ. ಹಂಗೆ ತಗೊಳ್ಳೋದ್ರಿಂದ ನಂಗೆ ಬಿಡ್ಸಾಕ ಅನುಕೂಲ ಆಕೈತೆ, ಅದಕ್ಕೆ ಎಕ್ಸ್ ಸಂಕೇತ ತಗೊಂಡೆ. ಎಕ್ಸ್ ಮತ್ತು 2x ಎರಡು ಕೂಡಿಸ್ಕೊಂಡ್ರೆ ಎಷ್ಟಿರ್ಬೇಕೀಗ? 3x ಅಲ್ರು? ಎಕ್ಸ್ 2x ಕೂಡಿಸಿದ್ರೆ 3x ಆಗ್ತೈತೆ, ನಾ ಇಲ್ಲ ಅನ್ನೋದಿಲ್ಲ. ಆದ್ರೆ ಆ ಎರಡು ಕೋನಗಳನ್ನು ಕೂಡಿಸಿದ್ರೆ ಎಷ್ಟಾಗ್ಬೇಕು? ಇದು ತ್ರಿಜ್ಯಗಳ ನಡುವಿನ ಕೋನ, ಇದು ಸ್ಪರ್ಶಕಗಳ ನಡುವಿನ ಕೋನ. ಅವೆರಡು ಕೂಡಿಸಿದ್ರೆ ಎಷ್ಟಾಗಬೇಕು? 180 ಡಿಗ್ರಿ ಆಗ್ಬೇಕಲ್ಲ. ತ್ರಿಜ್ಯಗಳ ನಡುವಿನ ಕೋನ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಎಷ್ಟಕ್ಕೆ ಸಮ ಇರಬೇಕು? 180. ಈಗ 3x ಕೆಳಗೆ ಬರೀರಿ. ಎಕ್ಸ್ ಮತ್ತು 2x ಕೂಡಿಸಿದ್ರೆ 3x ಬರ್ತೈತಿ, ಇಲ್ಲ ಅಂತ ಅನ್ನೋದಿಲ್ಲ. ಈಕ್ವಲ್ ಟು ಎಷ್ಟಾಯ್ತು? 180 ಡಿಗ್ರಿ ಆಯ್ತು. ಅಂದ್ರೆ ಎಕ್ಸ್ is equal to ಎಷ್ಟು ಬರೀನು? 180 ಡಿವೈಡ್ ಬೈ 3 ಅಂದ್ರೆ ಎಷ್ಟು ಬಂತು ನೋಡ್ರಿ? 60 ಡಿಗ್ರಿ ಬಂತು. 180ಕ್ಕೆ 3ರಿಂದ ಭಾಗಿಸಿದ್ರೆ 60 ಡಿಗ್ರಿ ಬರ್ತದೆ. ಕೇಳಿದ್ದೇನು? APB ಕೇಳಿದ್ದಾರೆ. APB ಅಂದ್ರೆ ಏನಂತ ಮಾರ್ಕ್ ಮಾಡ್ಕೊಂಡಿದ್ದಾರೆ ನೋಡ್ರಲ್ಲಿ? ಎಕ್ಸ್ ಅಂತ ಮಾರ್ಕ್ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಕೋನ್ APB equal to ಎಷ್ಟು ಬರ್ಬೇಕು ನಿಮ್ಗ? ಎಕ್ಸ್. ಎಕ್ಸ್ ನ ಬೆಲೆ ಎಷ್ಟು? 60 ಡಿಗ್ರಿ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇಲ್ಲಿ ಯಾವುದೂ ನಿರ್ದಿಷ್ಟ ಬೆಲೆನೇ ಕೊಟ್ಟಿಲ್ಲ ಅವ. ಒಂದು ಲಿಂಕ್ ಅನ್ನ ಕೊಟ್ಟನ. ಆ ಲಿಂಕ್ ಅನ್ನ, ಆ ಸಂಬಂಧವನ್ನ ಬಳಸಿಕೊಂಡು ಲೆಕ್ಕಾಚಾರಗಳನ್ನ ನಾವೆಲ್ಲ ಪೂರ್ಣ ಮಾಡ್ಬೇಕಾಗ್ತದ. ಸರಿ, ಮುಂದಿನ ಒಂದು ಪ್ರಶ್ನೆ ಮತ್ತೆ ಇದೇ ಪರಿಕಲ್ಪನೆ ಮೇಲಿದೆ ನೋಡ್ರಿ. ಚಿತ್ರದಲ್ಲಿ AB ಮತ್ತು ACಗಳು, ಎಲ್ಲರೂ ಲಕ್ಷ ಕೊಡಬೇಕು. AB ಮತ್ತು ACಗಳು, AB ಮತ್ತು ACಗಳು ಓ ಕೇಂದ್ರವಿರುವ ವೃತ್ತಕ್ಕೆ ಎ ಬಿಂದುವಿನಿಂದ ಎಳೆದ ಎರಡು ಸ್ಪರ್ಶಕಗಳು. ಎ ಬಿಂದುವಿನಿಂದ ಸ್ಪರ್ಶಕಗಳನ್ನ ಎಳೆಯಲಾಗಿದೆ. BOC 130 ಆದರೆ BAC ಅನ್ನು ಕಂಡುಹಿಡಿಯಿರಿ. ಇಂತಹ ಸಮಸ್ಯೆ ಈಗಾಗಲೇ ಬಹಳ ಮಾಡಿದೀವಿ. ನಮಗ ಕೋನ BOC, cone BOC plus ಏನು? ಕೋನ್ BAC, ಇವೆರಡು ಕೂಡಿಸಿದ್ರೆ ಎಷ್ಟಿರಬೇಕು? 180 ಡಿಗ್ರಿ ಇರಬೇಕಿಲ್ಲ? ಬರ್ರಿ ಅದನ್ನ. ಕೋನ್ BOC plus cone BAC ಎರಡನ್ನು ಸೇರಿಸ್ರಿ, 180 ಡಿಗ್ರಿ. BOC ಕೋನ ಎಷ್ಟಿದೆ? 130 ಡಿಗ್ರಿ ಇದೆ. ಪ್ಲಸ್ BAC ಕೋನ ಎಷ್ಟಿದೆ ಗೊತ್ತಿಲ್ಲ, ಅದನ್ನ ಕಂಡು ಹಿಡಿಬೇಕಾಗೈತೆ. BAC ಹಂಗ ಬರೀರಿ, ಈಕ್ವಲ್ ಟು 180 ಡಿಗ್ರಿ. ಅಂದ್ರೆ cone BAC equal to ಕೋನ್ BSC ಬಿಡಿಸ್ಕೋಬೇಕಾಗಿತ್ತು. ಅದಕ್ಕೆ ಕೋನ್ BSC equal to ಏನು ಬರೀನು ಅಂದ್ರೆ 180 ಮೈನಸ್ 130. 180 ಒಳಗೆ 130 ಕಳೆದ್ರೆ ಎಷ್ಟು ಉಳಿತು? 50 ಡಿಗ್ರಿ ಉಳಿತು. ಅಂದ್ರೆ ಇದು 50 ಡಿಗ್ರಿ ಆಗ್ತತಿ ಅನ್ನೋದು ನಮಗೆ ನೋಡಿದ್ರೆ ಗೊತ್ತಾಕತಿ. ಎರಡು ಕೂಡಿಸಿದ್ರೆ 180 ಇರ್ಬೇಕಪ್ಪ. ಇದು 135 ಅಂದ್ರೆ ಇದು ಎಷ್ಟು ಇರಬೇಕು? 50 ಇರಬೇಕು. ಆದ್ರ ಹಿಂಗ ಕಂಡು ಹಿಡೀರಿ ಅಂದಾಗ ಲೆಕ್ಕಾಚಾರ ಮಾಡ್ಬೇಕು. ಬಹು ಆಯ್ಕೆ ಪ್ರಶ್ನೆಗಳಿದ್ದಾಗ ನೇರವಾಗಿ ನಿಮ್ಗೆ ಗೊತ್ತಾದ್ರ ಅದನ್ನ ಆಯ್ಕೆಯನ್ನ ಬರೆದ್ರೆ ಸರಿ ಆಗ್ತದೆ. ಆದ್ರೆ ಪ್ರಶ್ನೆ ಹಿಂಗ್ ಬಂದಾಗ ಅದಕ್ಕೆ ಲೆಕ್ಕಾಚಾರ, ನಿರ್ದಿಷ್ಟವಾಗಿರ್ತಕ್ಕಂಥ ಲೆಕ್ಕಾಚಾರ ಮಾಡ್ಬೇಕಾಗ್ತದೆ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ನಿಮಗೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದಿರ್ತಕ್ಕಂಥ ಸ್ಪರ್ಶಕಗಳ ಸಮ ಇರ್ತಾವನ್ನೋ ಮಾಹಿತಿ ಮೇಲೆ ಈ ಒಂದು ಸಮಸ್ಯೆಯನ್ನ ಫ್ರೇಮ್ ಮಾಡಿದ್ದಾರೆ. AP 3 centimetre ಐತಿ ಇಲ್ಲಿ. AP ನ ಉದ್ದ ಎಷ್ಟಿದೆ? 3 ಸೆಂಟಿಮೀಟರ್ ಇದೆ. ಇದನ್ನ ಬರೀನು ಇಲ್ಲಿ AP 3 centimetre. ಆಮೇಲೆ PC ಎಷ್ಟದ? 8 ಸೆಂಟಿಮೀಟರ್ ಅದ. P ನಿಂದ C ವರೆಗೆ ಇದು ಟೋಟಲ್ ಎಷ್ಟದ? 8 ಸೆಂಟಿಮೀಟರ್ ಅದ, 8 ಸೆಂಟಿಮೀಟರ್ ಅದ. ಆಮೇಲೆ CD ಯ ಉದ್ದವನ್ನು ಕೇಳ್ತಾರ ಅವ್ರು. CD ಯ ಉದ್ದವನ್ನ ಕೇಳಿದಾರೆ. ಇದು ನಮ್ಗೆ ಗೊತ್ತಿಲ್ಲ, CD ಉದ್ದ ಕಂಡುಹಿಡಬೇಕು. ಹಂತ ಹಂತವಾಗಿ ಲೆಕ್ಕಾಚಾರ ಮಾಡ್ತಾ ಹೋಗೋಣ. ನಾ ಮೊದಲು ಬಾಯ್ ಲೆಕ್ಕ ಮಾಡ್ತೀನಿ, ನಿಮ್ಗೆ ಹೇಳ್ತೀನಿ ಹೆಂಗಂತ, ಆಮೇಲೆ ಲೆಕ್ಕಾಚಾರಕ್ಕೆ ಹೋಗೋಣ. ನೋಡ್ರಿ, ಇದು PA 3 ಐತೆ ಅಂದ್ರೆ PB ಎಟ್ ಆಗ್ಬೇಕು? ಮಾತಾಡ್ತೀರಿ? PA 3 ಐತೆ ಅಂದ್ರೆ PB ಎಷ್ಟಾಗಬೇಕು? 3. ಯಾಕಂದ್ರೆ ಬಾಹ್ಯ ಬಿಂದುವಿನಿಂದ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮನಾಗಿರುತ್ತವೆ. ಎರಡನೇ ಪ್ರಮೇಯ. PB 3 ಆತ, ಟೋಟಲ್ PC 8 ಐತಿ ಅಂದ್ರೆ BC ಎಷ್ಟಾಗಬೇಕು? 8ರಾಗ 3 ಬಿಡ್ರಿ, ಎಷ್ಟಾತು? 5 ಆತು. ಈಗ CB ಮತ್ತು CD same ಇರ್ತಾವ. ಇದು 5 ಆತು ಅಂದ್ರೆ CD ಎಷ್ಟಾತು? 5 ಆತು. ಅಂದ್ರೆ CD ಉದ್ದ ಎಷ್ಟಾತು? 5 ಸೆಂಟಿಮೀಟರ್. ಇದನ್ನ ಲೆಕ್ಕಾಚಾರ ನಾ ಬರಿತಾ ಇದ್ದೀನಿ, ನೀವು ಬರಿತಾ ಹೋಗ್ರಿ. ಈಗ PB equal to PA. ಈಗ PB equal to ಏನು? PA ಹೌದಾ ಇಲ್ಲೋ? PB equal to ಏನು? PA. ಬರೆದು ಬಿಟ್ಮೇಲೆ PB ಎಷ್ಟಾಯ್ತು? 3 ಸೆಂಟಿಮೀಟರ್. ಆದ್ದರಿಂದ ಇದು 3 ಸೆಂಟಿಮೀಟರ್ ಆಯ್ತು. ಇನ್ನು BC equal to PC minus PB ಅಂತ ಬರೀರಿ. PC minus PB ಅಂದ್ರೆ 8 ಮೈನಸ್ 3 ಅಂದ್ರೆ ಎಷ್ಟು ಸೆಂಟಿಮೀಟರ್ ಆಯ್ತು? 5 ಸೆಂಟಿಮೀಟರ್. 8 ಮೈನಸ್ 3 ಅಂದ್ರೆ ಎಷ್ಟಾಯ್ತು? 5 ಸೆಂಟಿಮೀಟರ್. ಆದರೆ ಏನ್ equal to BC equal to CD ಇರ್ತೈತಿ. BC equal to CD, ಅದ್ರ ಬದಲಿ CD equal to BC ಬರೀ. CD ನ ಮೊದಲು ಬರ್ಕೋರಿ, ನಮಗೆ CD ಕಂಡು ಹಿಡಿಬೇಕಾಗಿಲ್ಲ, ಅದಕ್ಕೆ CD ಮೊದಲು ಬರ್ಕೋರಿ. CD equal to BC. BC ಬೆಲೆ ಗೊತ್ತೈತಿ, ಈಗ 5 ಸೆಂಟಿಮೀಟರ್ ಐತಿ ಅಂದ್ರೆ 5 ಸೆಂಟಿಮೀಟರ್ ಕೆಳಗೆ ಬರ್ದು ಬಿಡ್ರಿ. ಅಂದ್ರೆ ನಿಮ್ಗೆ CD ಲೆಕ್ಕಾಚಾರ ಮುಗೀತು. CD equal to ಎಷ್ಟಾಯ್ತು? 5 ಸೆಂಟಿಮೀಟರ್ ಅನ್ನೋದನ್ನ ನೋಡ್ತೀವಿ. ಸೊ ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ.
ಮುಂದಿನ ಒಂದು ಪ್ರಶ್ನೆ ನೋಡ್ರಿ, ಇದು ಕೂಡ ಇದೇ ಮಾಹಿತಿಯನ್ನು ಆಧರಿಸಿರ್ತಕ್ಕಂಥ ಪ್ರಶ್ನೆ ಇದೆ. ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ PA, PB, CD ಗಳು ಸ್ಪರ್ಶಕಗಳಾಗಿವೆ. PA, PC, CD, PA, PC ಮತ್ತು CD ಗಳು ಸ್ಪರ್ಶಕಗಳಾಗಿವೆ. AP 3 centimetre, CD 5 centimetre ಆಗಿರ್ಬೇಕಾದ್ರೆ PCಯ ಉದ್ದವನ್ನು ಕಂಡುಹಿಡಬೇಕು. ಇಲ್ಲಿ ನೋಡಿ, P ದಿಂದ C ತನ ಬಹಳ ಈಸಿಲಿ ಬರ್ತೈತೆ ನೋಡಿ. PA 3 ಐತೆ ಅಂದ್ರೆ PB ಎಷ್ಟಾಗಬೇಕು? 3 ಆಗ್ಬೇಕು. CD 5 ಐತೆ ಅಂದ್ರೆ CB ಎಷ್ಟಾಗಬೇಕು? 5 ಆಗ್ಬೇಕು. 5 3 ಕೂಡಿಸ್ರಿ, PC ಉದ್ದ ಸಿಗುತ್ತೆ 8 ಸೆಂಟಿಮೀಟರ್. ಉತ್ತರ ಮುಗೀತು ಇಲ್ಲಿಗೆ. ಸರಿ, ಅದನ್ನ ಬರೆಯೋಣ. PB equal to PA equal to 3 centimetre. ಆಮೇಲೆ BC equal to CD equal to ಎಷ್ಟು? 5 ಸೆಂಟಿಮೀಟರ್. ಈಗ PC ಕೇಳಿದೆ ನಾವು, ಆದಾಗ PC ಉದ್ದ ಕಂಡುಹಿಡ್ರಿ ಅಂತ. PC equal to PB plus BC, PB plus BC. PB ಎಷ್ಟೈತಿ? 3 ಐತಿ. ಆಮೇಲೆ ಇದು ಎಷ್ಟೈತಿ? 5 ಐತಿ. 3 5 ಕೂಡಿಸಿದ್ರೆ ನೀವು PC equal ಎಷ್ಟು ಬಂತು? 8 ಸೆಂಟಿಮೀಟರ್ ಬರ್ತದ ಅನ್ನೋದನ್ನ ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.